ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋರೆಲ್ಲ ಲೈಲಾ ಮಜ್ನು ಆಗಲ್ಲ. ನಿನಗೆ ಎಂತ ನಿಮ್ಮ ಅಪ್ಪ ನೋಡಿರೋ ಹುಡುಗರೆಲ್ಲ ಈ ಅರ್ಜುನನಷ್ಟು ಅದ್ದೂರಿಯಾಗಿ ಲವ್ ಮಾಡೋಕ್ಕಾಗಲ್ಲ. ಜೈ ಡಿ ಬಾಸ್.
ಅದು ಕಟ್ ಮಾಡಿ ಹಾಕಣ, ಅದು ಕಟ್ ಮಾಡಿ ಹಾಕು.
ಬಾಸ್ ಬರ್ತಡೆಗೆ ಒಂದು ಸಾಂಗ್ ಇದೆ, ಸ್ಟ್ರಾಂಗ್ ಆಗಿ ಹಾಕೊಂಬಿಡಿ. ಏ ಅಣ್ಣ ತುಂಬಾ ಖರಾಬು, ಸರಿ ಮಾಡ್ಕೋ ನಿನ್ನ ನಸೀಬು, ಹೇಳಂಗಿಲ್ಲ ಜವಾಬು, ಅಣ್ಣ is power ಮಾ. ಅಣ್ಣ ನೋಡು ಕೈಟಂತೆ, ಕಲ್ಲರ್ ತುಂಬಾ ವೈಟ್ ಅಂತೆ, ಮಾತಲ್ ಪಕ್ಕ ಸ್ಟ್ರೈಟ್ ಅಂತೆ, ಅಣ್ಣ ಈಸ್ ಕದರ್ಮ ಲಕ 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 ಲಕ್ಕಿ ಸ್ಟಾರಮ್ಮ, ಟಕ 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 ಟಕರ್ ಬ್ಯಾಡಮ್ಮ, ಹೇಳಂಗಿಲ್ಲ ಕೇಳಂಗಿಲ್ಲ ಬಾಸು ಪಕ್ಕ ಮಾಸುಮ, ಸ್ಯಾಂಡಲ್ವುಡ್ ಧ್ರುವ ಸರ್ಜಾ ಟಾಕಿಂಗ್ ಸ್ಟಾರ್ ಅಮ್ಮ, ಒನ್ಸ್ ಮೋರ್ ಸಸ್ಯ ಟಾಕಿಂಗ್ ಸ್ಟಾರ್ ಅಮ್ಮ, ಅಣ್ಣ ತುಂಬಾ ಖರಾಬು, ಸರಿ ಮಾಡ್ಕೋ ನಿನ್ನ ನಸೀಬು, ಯಪ್ಪ ಮಜಲ್ ಸೋಕೆ ವಿಸಿಲ್ ಸಾಕೆ ಅಂತ ಅಂತಾರೆ, ಯಾವುದೇ ಫಿಲಮ್ ಮಾಡಿದ್ರು ಪಾಸು ಮಾಡ್ತಾರೆ, ಎದೆ ನೋಡಿ ಎಕ್ಸ್ಟ್ರಾ ಪರ್ಸನ್ ಅಂತ ಹೇಳ್ತಾರೆ, ಅಡ್ರೆಸ್ ಕೊಳ್ಳ ಮಾತಾಡ್ಬೇಕಂತ ಕೇಳ್ತಾರೆ, ಧ್ರುವ ಅಂದ್ರೆ ಅಷ್ಟನ್ನ ಫಾಲೋ ಮಾಡೋ next Shiva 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 song trending ಅಲ್ಲಿ ಟಾಪ್ ಅವ್ವ, Shiva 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 Dhruva king of the star ಅವ್ವ. ಓಕೆ ಸರ್, dhruva sarja ಅವರು ರಿಯಲಿ ಎಕ್ಸ್ಟ್ರಾಡಿನರಿ ಪರ್ಸನ್ನು. ಜೀವನದಲ್ಲಿ ಬೆಳಿಬೇಕು ಅನ್ನೋರಿಗೆ ಒಂಥರ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಪರ್ಸನ್ ಅವರು. ಇನ್ನು ಅವರು ಬಾಡಿನ ಎಲೆಕ್ಟ್ರಾನಿಕ್ ಗಾಡಿ ಲೆವೆಲ್ಗೆ ಇಟ್ಕೊಂಡವ್ರೆ. ತಾಳ್ಮೆ ಮತ್ತು ತಾಕತ್ತು ಎರಡನ್ನೂ ಒಂದೇ ಲೆವೆಲ್ಗೆ ಬ್ಯಾಲೆನ್ಸ್ ಮಾಡ್ತಾರೆ. ಅವರು ಝೀರೋ ಇಂದ ಹೀರೋ ಆಗಿರೋರು. ಇವತ್ತಿಗೂ ಅಭಿಮಾನಿಗಳಿಗೆ ಅದೇ ರೀತಿ ಗೌರವ ಕೊಡ್ತಾರೆ. ಅದಕ್ಕೆ ಅವರು ಐದನೇ ಮೂವಿಗೆ ಆಲ್ ಇಂಡಿಯಾ ಹೀರೋ ಲೆವೆಲ್ಗೆ ಹೋಗಿ ಕುಂತಿದ್ದವರು. ಓಕೆನಾ? ಇನ್ನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಥರ ಸೋಷಿಯಲ್ ಸರ್ವಿಸ್ ಮಾಡ್ತಲೇ ಇರ್ತಾರೆ. ಓಕೆನಾ? ಯಾಕಂದ್ರೆ ಈಗ ಇವತ್ತು ಇವತ್ತು ನೋಡಿ, ಬರ್ತಡೆಗೆ ಬರಬೇಕಾದ ಅಭಿಮಾನಿಗಳು ಅವ್ರಿಗೆ ಶಾಲು ಆಗಿರ್ಬೋದು, ಹಾರ ಆಗಿರ್ಬೋದು, ಪಟಾಕಿ ಆಗಿರ್ಬೋದು, ಸ್ವೀಟು ಅದು ಬೇಕಾಗಿಲ್ಲ. ಪೆನ್ನು, ಪುಸ್ತಕ ಮತ್ತೆ ಬ್ಯಾಗು ಅಂತ ಹೇಳಿದ್ರು, ಸ್ಪೋರ್ಟ್ಸ್ ಐಟಮ್ ಅಂತ ಹೇಳಿದ್ರು ಸರ್, ನಿಜವಾಗ್ಲೂ ಹಾರ್ಟ್ ಟಚ್ ಆಗುತ್ತೆ ಸರ್. ಅಂದ್ರೆ ನಮ್ಮಿಂದ ಇನ್ನೊಬ್ರಿಗೆ ಅನುಕೂಲ ಆಗ್ಬೇಕು ಅನ್ನೋ ತಾಟದಿಲ್ಲ. ಎಕ್ಸ್ಟ್ರಾಡಿನರಿ ಸರ್. ಹೊಡೀರಿ ಸರ್ ಚಪ್ಪಾಳೆ.
ತೋಳ್ ತುಂಬಾ ತಾಕತ್ತಿದ್ರು ತಕರಾರ್ ಮಾಡಲ್ಲ, ಎದೆ ತುಂಬಾ ನಿಯತ್ತಿದ್ರು ಗುಲಾಮ ಆಗಿರಲ್ಲ. ಗೂಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡೋಕ್ ಬಂದ್ರೆ ಗುದ್ದೋ ಏಟ್ಗೆ ಗೂಗಲ್ ಅಲ್ಲಿ ಹುಡ್ಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. ಏ ನಮ್ ಧ್ರುವ ಬಾಸ್ ನಟೋರಿಯಸ್.
ಭೂಮಿಯಾಗ ಬೆಳೆ ಐತೆ, ಬಂದೂಕ್ನಾಗೆ ಬುಲೆಟ್ ಐತೆ, ಧ್ರುವಣ್ಣನ ಮೈಯಾಗ ಜೈ ಆಂಜನೇಯ. ಇನ್ನೊಂದು ಯಾವ್ದು ಹೇಳೋಣ ಹೇಳ್ತೀಯಾ?
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋರೆಲ್ಲ ಲೈಲಾ ಮಜ್ನು ಆಗಲ್ಲ. ನಿನಗೆ ಎಂತ ನಿಮ್ಮ ಅಪ್ಪ ನೋಡಿರೋ ಹುಡುಗರೆಲ್ಲ ಈ ಅರ್ಜುನನಷ್ಟು ಅದ್ದೂರಿಯಾಗಿ ಲವ್ ಮಾಡೋಕ್ಕಾಗಲ್ಲ. ಜೈ ಡಿ ಬಾಸ್.
ಅದು ಕಟ್ ಮಾಡಿ ಹಾಕಣ, ಅದು ಕಟ್ ಮಾಡಿ ಹಾಕು. ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ.
ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋ ಹುಡುಗ ಲೈಲಾ ಮಜ್ನು ಆಗಿರಲ್ಲ. ನಿನಗೆಂತ ನಿಮ್ಮ ಅಪ್ಪನ ಗುರುಲ್ಲ ಯಾರೇ ಆದ್ರೂ ನನ್ನಷ್ಟು ಅದ್ದೂರಾಗಿ ಲವ್ ಮಾಡೋಕ್ಕಾಗಲ್ಲ. ಏ ವೇಸ್ಟ್ನ ಮಾಡಿ, ಇನ್ನ ಬೇಜಾನ್ ಟೈಮ್ ಇದೆ. ನನಗೇನು ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ, ಕದರ್ರಾಗಿಲ್ವಾ? ಇಂಥ ಹುಡುಗ ಸಿಗ್ತಾನ? ಯೋಚನೆ ಮಾಡು. ಜೈ ಅದ್ದೂರಿ. ಅದ್ದೂರಿ ಮೂವಿ ಎಷ್ಟು ಸಾರಿ ನೋಡಿದ್ರೆ ಬೇಜಾರಾಗಲ್ಲ. ಥಿಯೇಟ್ರಲ್ಲಿ ಎಂಟು ಸ ಎಂಟು ಸಾರಿ ನೋಡಿದ್ದೀನಿ ನಾನು. ಸಖತ್ ಅಚ್ಚುರ ಲವ್ ಸ್ಟೋರಿ. ನಾನೇ ಹೀರೋ, ನಾನೇ ಕಿಂಗು, ನಾನೇ ನಂಬರ್ ಒನ್ ಅನ್ನೋದು ನಾನು ನಿನ್ನ ಡಿಸ್ಕಷನ್ ಮಾಡೋದಲ್ಲ, ಜನ ಜನ ಡಿಸೈಡ್ ಮಾಡೋದಲ್ಲಿ. ಪ್ರೀತಿ ಮಾಡೋ ಪ್ರತಿ ಒಬ್ಬ ಹುಡುಗನು ಎದೆಲಿ ತಾಜ್ ಮಹಲ್ ಇಟ್ಕೊಂಡ್ರಿ ಪ್ರೀತಿಸೋದು. ಆದರೆ ಎಲ್ಲ ಹುಡುಗಿರು ಮಮ್ತಾಜಾಗಿರಲ್ಲ. ನಿಮ್ಮಂಥ ಹುಡುಗರಿಗೆ ಇವಾಗ ಅರ್ಥ ಆಗಲ್ಲ. ಮದುವೆ ಗಳು ಅಂತ ಹೇಳ್ತೀರಲ್ಲ, ಅವಾಗ ಅರ್ಥ ಆಗುತ್ತೆ. ಜೈ ಧ್ರುವಣ್ಣ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ, ಮೇಷ್ಟ್ರು ಕಾಲ್ ಹೊಡಿತಾರೆ, ಬಹದ್ದೂರ್ ಎದೆಗೆ ಹೊಡಿಯೋದು. ಜೈ ಧ್ರುವ ಬಾಸ್.
ಜೈ ಧ್ರುವ ಬಾಸ್.
ಜೈ ಧ್ರುವ ಬಾಸ್. ಜೈ ಆಂಜನೇಯ.
ಇಲ್ಲ, ಡೈಲಾಗ್
ಬಳ್ಳಾರಿಯಿಂದ ಬಂದಿದ್ದೇವೆ
ಸರ್. ನಾವು ಗುಲ್ಬರ್ಗಲಿಂದ ಬಂದಿರೋದು. ಬಾಸ್ ನೋಡ್ಬೇಕಂತ ನೈಟೇ ಬಂದೀವಿ. ಓ, ಮಳೆ ಬಂತಲ್ಲ, ಅದಕ್ಕಲ್ಲೇ ಮನೆ ಹೋಗಿ ಇವಾಗ ಬೆಳಗ್ಗೆ ಬಂದಿರೋದು. ಆ, ಜೈ ಧ್ರುವ ಬಾಸ್. ನಾವು ಎಲ್ಲ ಪ್ರತಿಯೊಂದೂ ಇಷ್ಟ ಆಗುತ್ತೆ ಸರ್. ಅಂದರೆ ಈಗ ಕಷ್ಟ ಅಂದವ್ರಿಗೆಲ್ಲ ಹೆಲ್ಪ್ ಮಾಡ್ತಾರಲ್ಲ, ಅದು ಭಾಳ ತುಂಬ ಇಷ್ಟ ಆಗೋಯ್ತು ನಮಗೆ. ಮನ್ಸಿಗೆ ಫುಲ್ ಇದಾಗೋಯ್ತು. ಹಂಗಾಗಿ ತುಂಬ ಇಷ್ಟ ಬಾಸ್ ಅಂದರೆ. ಇದು ಬಾಸ್ದು ಒಂದು ಎರಡು ಡೈಲಾಗ್ ಹೊಡಿತೀನಿ. ವಜ್ರ ಅಂದರೆ ಹೊಳಿತಾ ಇರ್ಬೇಕು, ನಮ್ಮ ಬಾಸ್ ಅಂದರೆ ಬೆಳಿತಾ ಇರ್ಬೇಕು, ಹುರ್ಕೋರು ಹುರ್ಕತಾನೆ ಇರ್ಬೇಕು. ಜೈ ಧ್ರುವ ಬಾಸ್. ಮತ್ತು ಕೇಳಿದ್ದು ಒಂದು ಡೈಲಾಗ್, ನನ್ನ ಹೊಡಿಬೇಕಂತ ಈ ಊರಲ್ಲಿ ಮಚ್ಚ ತಟ್ಟವ್ರಿಗೆಲ್ಲ ಕೆಲಸ ಕೊಟ್ಟಿದ್ರ, ನಾನು ಒಂದ್ಸಲ ಮಚ್ಚ ಹಿಡಿದ್ರೆ ಈ ಊರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿಯಾಗಿ ಹೋಗ್ತಾರಣ್ಣ. ಜೈ.